Hi friends, welcome to Mamatha Raghavendra vlogs. ಇವತ್ತು ಒಬ್ಬಟ್ಟಿಗೆ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ಬೇಳೆ, ಬೆಂದಿರೋಂಥ ಬೇಳೆ, ಈರುಳ್ಳಿ, ಮೆಂತ್ಯೆ ಮತ್ತು ನಾನು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಫಸ್ಟು ಒಂದು ಸ್ವಲ್ಪ ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಮೆಂತ್ಯೆ ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಈಗ ಜೀರಿಗೆ ಇದು ಸ್ವಲ್ಪ ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡಿರಿ. ಈರುಳ್ಳಿ ಒಂದು ಸುಮಾರು ಎರಡರಿಂದ ಮೂರು ಈರುಳ್ಳಿ ಯೂಸ್ ಮಾಡಿದ್ದೀನಿ. ಇದು ಮತ್ತು ಬ್ಯಾಡ್ ಕಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಎರಡು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಕಮ್ಮಿ ಕಮ್ಮಿ ಫ್ಲೇಮಲ್ಲೇ ನಿಧಾನಕ್ಕೆ ನೀಟಾಗಿ ಫ್ರೈ ಮಾಡ್ಕೊಬೇಕು. ಒಬ್ಬಟ್ಟು ಸಾರನ್ನ ನೀವು ಎಷ್ಟು ಹದವಾಗಿ ನೀವು ಫ್ರೈ ಮಾಡ್ತೀರಾ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಫೈನಲಾಗಿ. ಈರುಳ್ಳಿ ನಾನು ತೋರಿಸಿರೋದು ಇವಾಗ ತೋರಿಸಿರೋ ಟೂ ಫಿಫ್ಟಿ ಗ್ರಾಮ್ಸ್ ಬೇಳೆ ಯೂಸ್ ಮಾಡಿದ್ದೀನಿ. ಟೂ ಒಂದು three hundred three hundred grams ಅಂದರೆ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಯೂಸ್ ಮಾಡಿದ್ದೀನಿ ಬೇಳೆ. ಅದು ಅದು ಆ ಪ್ರಮಾಣಕ್ಕೆ ನಾನು ಒಬ್ಬಟ್ಟಿನ ಸಾರಿಗೆ ತೋರಿಸ್ಕೊಡ್ತಿರೋದು. ಇದು ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡಬೇಕು ಅನಿಸ್ತು. ಸೊ ಇನ್ನೊಂದು ಸ್ವಲ್ಪ ಜೀರಿಗೆ ಆಮೇಲೆ ಆ್ಯಡ್ ಮಾಡಿ ಇದು ನೀಟಾಗಿ ನಿಧಾನಕ್ಕೆ ಫ್ರೈ ಆಗಬೇಕು ಲೋ ಫ್ಲೇಮಲ್ಲಿ. ಇದು ಚೆನ್ನಾಗಿ ಫ್ರೈ ಆಗ್ತಿದೆ ಅಂದಾಗ ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕಿರಬೇಕು ಒಬ್ಬಟ್ಟಿನ ಸಾರಿಗೆ, ಅವಾಗೇ ಟೇಸ್ಟ್ ಜಾಸ್ತಿ ಚೆನ್ನಾಗಿರೋದು. ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಈ ಥರ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಆದಮೇಲೆ ನಾವು ಫ್ರೈ ಆಗೋ ಟೈಮಲ್ಲಿ ಆಲ್ಮೋಸ್ಟ್ ಇದು ಇವಾಗ ಕೊತ್ತಂಬರಿ ಆ್ಯಡ್ ಮಾಡ್ತಿದ್ದೀನಿ. ಕೊತ್ತಂಬರಿ ಮತ್ತು ಫ್ರೈಯಿಂಗ್ ಮಾಡೋಗೇ ನೀವು ಬೆಳ್ಳುಳ್ಳಿ ಆ್ಯಡ್ ಮಾಡಬೇಕು. ನಾನು ಈ ಕ್ಲಿಪ್ಪಿಂಗಲ್ಲಿ ತೋರಿಸಿಲ್ಲ, ಮ ನಾನು ಮರ್ತೋಗಿದ್ದೆ, ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಹುಣಸೆಹಣ್ಣು ಒಂದು ನಿಂಬೆ ಗಾತ್ರ ಅಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ ನಾನು.
ಇದು ಚೆನ್ನಾಗಿ ಫ್ರೈ ಆಗ್ತಿದೆ. ಸ್ವಲ್ಪ ಅಚ್ಕಾರದ ಪುಡಿ ಆ್ಯಡ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಇವಾಗ ಆ್ಯಡ್ ಮಾಡ್ತೀನಿ, ಮಿಕ್ಕಿದ್ದು ಆಮೇಲೆ ನಾವು ಆ್ಯಡ್ ಮಾಡ್ಬೋದು. ಇದು ಫ್ರೈ ಆದಮೇಲೆ ಈ ಟೈಮಲ್ಲಿ ನಾವು ಬೆಸಿದ ಖಾರನೂ ಹಾಕ್ಕೊಳ್ಬೇಕು. ನಾವು ಈರುಳ್ಳಿ ನಾನು ಯೂಸ್ ಮಾಡಿರೋದು ಸುಮಾರು three hundred to three fifty grams ಬೇಳೆ, ಅಂದರೆ ಸುಮಾರು ಒನ್ is to one ನೀರಿಡಬೇಕು. ಅಂದರೆ ನಾವು ಆ್ಯಕ್ಚುಲಿ ಒಂದು ಎರಡರಿಂದ ಮೂರು ಲೀಟ್ರ್ ನೀರು ಹಾಕಿದ್ದೀನಿ ಬೇಳೆ ಬೇಯೋದಕ್ಕೆ. ಮತ್ತು ಇವಾಗ ನಾನು ಸಾಂಬಾರು ಪುಡಿ ಸ್ವಲ್ಪ ಆ್ಯಡ್ ಮಾಡಿದೆ, ಒಂದು ಟೂ ಸ್ಪೂನ್ ಸಾಂಬಾರು ಪುಡಿ ಆ್ಯಡ್ ಮಾಡಿದ್ದೀನಿ, ಮತ್ತು ಅಚ್ಕಾರದ ಪುಡಿ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇದು ಫ್ರೈ ಆಗಿರೋ ಅಂಥದ್ದನ್ನ ಆಲ್ಮೋಸ್ಟ್ ಆಗಿದೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಬೆಂದಿರೋವಂಥ ಬೇಳೆನ ನಾನು ಮಿಕ್ಸಿಗೆ ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಬೆಳ್ಳುಳ್ಳಿ ಇವಾಗ ಆ್ಯಡ್ ಮಾಡಿದೆ. ಇದು ನೋಡಿ ಬೇಳೆ ಬೆಂದಿರೋವಂಥ ಕಟ್ಟು, ಅದು ಸ್ವಲ್ಪ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ ಮಿಕ್ಸಿಗೆ. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಕಾದಿದ ಮೇಲೆ ನಾವು ಸಾಸಿವೆ ಹಾಕಿ ಸ್ವಲ್ಪ ತುಪ್ಪನೂ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ ಒಬ್ಬಟ್ಟಿನ ಸಾರಿಗೆ. ಎಣ್ಣೆ ಸ್ವಲ್ಪ ತುಪ್ಪ ಎರಡು ಮಿಕ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ತುಪ್ಪನೂ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಸಾಸಿವೆ ಚಟ್ಕುಟ್ಟಿದ ತಕ್ಷಣ ನಾವು ಬೆಳ್ಳುಳ್ಳಿ ಆ್ಯಡ್ ಮಾಡ್ತೀನಿ. ಬೆಳ್ಳುಳ್ಳಿ ಸುಮಾರು ಒಂದು ಒಂದು ಗಡ್ಡೆ ಒಂದೂವರೆ ಗಡ್ಡೆ ಬೆಳ್ಳುಳ್ಳಿ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಮಸಾಲೆಗೆ ಸ್ವಲ್ಪ ಒಗ್ಗರಣೆಗೆ ಆ್ಯಡ್ ಮಾಡಿದ್ದೀನಿ. ಲೈಟಾಗಿ ಅದನ್ನು ಜಜ್ಜಿಬಿಟ್ಟು ನಾವು ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡಿದೆ. ಅದು ಫ್ರೈ ಆದಮೇಲೆ ಸ್ವಲ್ಪ ಕಮ್ಮಿ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ನೀಟಾಗಿ ಫ್ರೈ ಆಗಬೇಕು. ಆದಮೇಲೆ ಸ್ವಲ್ಪ ಕರಿಬೇವು ಆ್ಯಡ್ ಮಾಡಿ. ಕರಿಬೇವು ಚೆನ್ನಾಗಿ ಫ್ರೈ ಆಗ್ತಿದೆ ಅಂದಾಗ ನಾವು ರುಬ್ಬಿರೋ ಇರುವಂಥ ಮಸಾಲೆನ ಆ್ಯಡ್ ಮಾಡ್ತೀವಿ ಇದಕ್ಕೆ. ಇದು ರುಬ್ಬಿರೋ ಅಂಥ ಮಸಾಲೆನ ನಾನು ಕಂಪ್ಲೀಟಾಗಿ ಇದಕ್ಕೆ ಆಯಿಲ್ಗೆ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಒಬ್ಬಟ್ಟಿನ ಸಾರು ಜೊತೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಅದು ಆದಮೇಲೆ ನಾವು ಬೇಳೆ ಬೇಯಿಸಿರ್ತೀವಲ್ಲ ಅದನ್ನು ವೇಸ್ಟ್ ಮಾಡಬಾರ್ದು, ಇದಕ್ಕೇ ನಾವು ಆ್ಯಡ್ ಮಾಡಬೇಕು ಅದನ್ನು. ಇದು ಸ್ವಲ್ಪ ಫ್ರೈ ಆಗಿದ್ಮೇಲೆ ನಾವು ಮಿಕ್ಸಿಗೆ ಸ್ವಲ್ಪ ಕಟ್ನ ಹಾಕ್ಕೊಂಡು ಅದು ಮಸಾಲೆನೂ ಎಲ್ಲ ಹಾಕಿ ಒಂದು ಒಂದು ಹೊಂದ್ಕೊಳ್ಳೋ ಥರ ನಾವು ಇದು ಮಾಡಬೇಕು. ನಾನು ಕಲ್ಲುಪ್ಪು ಆ್ಯಡ್ ಮಾಡ್ತಿದ್ದೀನಿ. ನಂದೊಂದು ಸಣ್ಣ ಟಿಪ್ ಏನಂದರೆ, ಒಬ್ಬಟ್ಟಿನ ಸಾರು ಯಾವಾಗೇ ಮಾಡಬೇಕು ಅಂದ್ರೂ ಸ್ವಲ್ಪ ಉಪ್ಪು ಪ್ರಮಾಣ ಸ್ವಲ್ಪ ಕಮ್ಮಿ ಇರಬೇಕು. ಯಾಕಂದರೆ ಉಪ್ಪು ಜಾಸ್ತಿ ಆದರೆ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ನೀರು ಹಾಕಿದ್ರೆ ಅದ್ರ ಟೇಸ್ಟ್ ಹೋಗ್ಬಿಡುತ್ತೆ. ನಾವು ಎರಡು ದಿನ ಮೂರು ದಿನ ಇಟ್ಕೊಂಡು ಕಾಯಿಸ್ಕೊಂಡು ತಿನ್ನೋದ್ರಿಂದ ಒಬ್ಬಟ್ಟಿನ ಸಾರು ಇನ್ನೂ ರುಚಿಯಾಗಿರುತ್ತೆ. ಸೊ ಆಲ್ಮೋಸ್ಟ್ ಸ್ವಲ್ಪ ಉಪ್ಪು ಕಮ್ಮಿನೇ ಆ್ಯಡ್ ಮಾಡಿರಿ. ಕಾಯಿಸ್ತಾ ಕಾಯಿಸ್ತಾ ಸಾಲ್ಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ.
ಅದರಿಂದ ನಾವು ಆದಷ್ಟು ಸಾಲ್ಟ್ ಕಂಟೆಂಟ್ ಕಮ್ ಕಮ್ಮಿನೇ ಹಾಕಿರಬೇಕು. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾನು ಹೊಸ್ದಾಗಿ ಬಂದಾಗ ಒಬ್ಬಟ್ಟಿನ ಸಾರು ಮಾಡಬೇಕು ಅಂದಾಗ ತುಂಬ ಭಯ ಇರ್ತಿತ್ತು. ಅಮ್ಮ ಮಾಡ್ತಿದ್ರದ್ದು ನೋಡ್ತಿದ್ವಿ, ಆದರೆ ಏನು ತಪ್ಪಾಗುತ್ತೋ ಏನೋ ಅನ್ ಅನ್ನೋ ಭಯ ಇರ್ತಿತ್ತು ಆವಾಗ. ಸೊ ನಾನು ಈ ವಿಡಿಯೋ ಮಾಡೋ ಮುಖಾಂತರ ಸಣ್ಣ ಸಣ್ಣ ನನಗೆ ಗೊತ್ತಿರೋ ಅಂಥ ಸಣ್ಣ ಸಣ್ಣ ಟಿಪ್ಸ್ನ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಉಪ್ಪಿಂದ ವಿಷಯ ಹೇಳಿದೆ, ಮತ್ತು ಒಗ್ಗರಣೆ ನಾವು ಫ್ರೈ ಮಾಡೋದು ಅಷ್ಟೇ ಹದವಾಗಿ ಹುರಿಬೇಕು, ಆವಾಗನೇ ಒಬ್ಬಟ್ಟಿನ ಸಾರು ತುಂಬ ಚೆನ್ನಾಗಿರೋದು. ಇವಾಗ ಹುಣ್ಸೆಹಣ್ಣು ನಾನು ಇದು ಮಾಡಿದ್ನಲ್ಲ, ಅದನ್ನೆಲ್ಲ ಹುಣ್ಸೆಹಣ್ಣು ನೀರನ್ನ ಆ್ಯಡ್ ಮಾಡ್ತಿದ್ದೀನಿ. ಒಬ್ಬಟ್ಟಿನ ಸಾರಿಗೆ ಉಪ್ಪು, ಖಾರ, ಹುಳಿ ಎಲ್ಲ ಹದವಾಗಿದ್ರೇ ಒಬ್ಬಟ್ಟಿನ ಸಾರು ಟೇಸ್ಟಿಯಾಗಿ ಚೆನ್ನಾಗಿರೋದು. ಸೊ ಇವಾಗ ನೀರಿನ ಪ್ರಮಾಣ ನಮ್ಗೆ ಎಷ್ಟು ಬೇಕು ಅಂತ ಹುಣ್ಸೆಹಣ್ಣು ನೀಟಾಗಿ ಹಿಂಡ್ಕೊಂಡು ಎಲ್ಲ ಹೊಂದಿಸ್ಕೊಬೇಕು. ಕನ್ಸಿಸ್ಟೆನ್ಸಿ ನೋಡಿ, ನಮ್ಮ ಮನೇಲಿ ಇದೇ ಕನ್ಸಿಸ್ಟೆನ್ಸಿ ಇರುತ್ತೆ. ಲೈಕ್ ನಾನು ಅಷ್ಟು ಬೇಳೆ ಆ್ಯಡ್ ಮಾಡಿದ್ದೀನಿ ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ಲಾಸ್ಟಲ್ಲಿ ಒಬ್ಬಟ್ಟಿನ ಹೂರ್ಣ ಕೂಡ ಸ್ವಲ್ಪ ಆ್ಯಡ್ ಮಾಡ್ತೀವಿ, ಅಲ್ಲಿಗೆ ಸರಿ ಹೋಗುತ್ತೆ. ನಾನು ಅದನ್ನು ಕ್ಲಿಪ್ಪಿಂಗ್ನ ತೋರಿಸಿಲ್ಲ, ಹೂರ್ಣ ಕೂಡ ಇಲ್ಲಿಗೆ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ನಾನು. ಐದು ನಿಮಿಷ ಚೆನ್ನಾಗಿ ಕುದಿಬೇಕಿದು. ಉಪ್ಪು, ಖಾರ, ಹುಳಿ ಎಲ್ಲ ಈ ಟೈಮಲ್ಲಿ ನೋಡಿ, ಏನಾದರೂ ನಿಮಗೆ ಕಮ್ಮಿ ಅನಿಸಿದ್ರೆ ಈ ಟೈಮಲ್ಲಿ ಆ್ಯಡ್ ಮಾಡ್ಬೋದು, ಅದೊಂದು ಟಿಪ್. ಇವಾಗ ಫೈನಲಿ ನಮ್ಮ ಒಬ್ಬಟ್ಟಿನ ಸಾರು ಟೇಸ್ಟಿಯಾಗಿ ರೆಡಿಯಾಗಿದೆ. ನಮ್ಮ ಮನೆಯಲ್ಲಿ ನಾನು ಪಲ್ಯದ ಒಬ್ಬಟ್ಟು ಮಾಡಿದ್ದೆ, ಆಲೂಗಡ್ಡೆ ಹಾಕಿ ಸ್ಟಫಿಂಗ್ ಅದನ್ನು ಅದನ್ನು ನಾನಿವಾಗ ಹಾಕಿದ್ದೀನಿ. ಇದು ಪಲ್ಯದ ಹೂರ್ಣ. ಕಣ್ಕ ಕಳಿಸಿರೋದು ನಾನು ಲಾಸ್ಟ್ ವೀಡಿಯೋಸಲ್ಲಿ ಶೇರ್ ಮಾಡಿದ್ದೀನಿ ನೋಡಿ, ಇಂಟ್ರೆಸ್ಟ್ ಇರೋರು. ಇದು ಬೇಳೆ ಒಬ್ಬಟ್ಟಿಗೆ ಹೂರ್ಣ ನಾನು ಬೇಯಿಸಿರೋ ಅಂಥದ್ದನ್ನ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುತ್ತೆ. ಇದನ್ನು ನೀಟಾಗಿ ಹದವಾಗಿ ಟರ್ನ್ ಮಾಡ್ಕೊತೀವಿ. ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ಬೇಳೆ ಒಬ್ಬಟ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಶೇರ್ ಮಾಡಿ ಇದು ಪಲ್ಯದ ಹೋಳಿಗೆ. ಪಲ್ಯದ ಹೋಳಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ ಜಾಸ್ತಿ ಆಲೂಗಡ್ಡೆ ಸ್ಟಫಿಂಗ್, ಯಾಕಂದರೆ ನನ್ನ ಮನೇಲಿ ಸಣ್ಣ ಮಗು ನನ್ನ ಮಗ ಇರೋದ್ರಿಂದ ಅವ್ನು ಹಸಿಮೆಣ್ಸಿನ್ಕಾಯಿ ಸಿಕ್ಕಿದ್ರೆ ಖಾರ ಅಂತಾನೆ ಅಂತ ನಾನು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಯೂಸ್ ಮಾಡಿದ್ದೀನಿ. ಇವಾಗ ತಟ್ಟೋದು ಹೇಗೆ ಅಂತ ನಾನೊಂದು ಸಣ್ಣ ಕ್ಲಿಪ್ಪಿಂಗ್ ಮುಖಾಂತರ ತೋರಿಸಿದ್ದೀನಿ. ಆಲೂಗಡ್ಡೆ ಸ್ಟಫಿಂಗ್ನ ಫಸ್ಟು ಕಣಕ ಒಳಗಡೆ ಹಾಕಿ ನೀಟಾಗಿ ಕವರ್ ಮಾಡ್ಕೊಬೇಕು. ಸರೌಂಡಿಂಗ್ ಎಲ್ಲ ನೀಟಾಗಿ ಕ್ಲೋಸ್ ಮಾಡ್ಕೊಂಡು ಫಿಲ್ಲಿಂಗ್ನ ನೀಟಾಗಿ ಕವರ್ ಮಾಡ್ಕೊಂಡು ನೋಡಿ ರೌಂಡಾಗಿ ನಾವು ಇದು ಮಾಡ್ಕೊಬೇಕು. ಆದಮೇಲೆ ಕ್ಲೀನಾಗಿ ನಮ್ಮ ಕೈಯಲ್ಲೇ ನೀಟಾಗಿ ನಾ ಲಟ್ಟಿಸ್ಕೊಬೇಕು. ನಾವೆಷ್ಟು ಪಲ್ಯದ ಹೋಳಿಗೆ ಸ್ವಲ್ಪ ದಪ್ಪ ಇರುತ್ತೆ, ಯಾಕಂದರೆ ಒಳಗಡೆ ಸ್ಟಫಿಂಗ್ ಇರುತ್ತೆ. ತುಂಬ ನೋರಂಗೆ ಮಾಡೋಕ್ಕೆ ಹೋದರೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನಾನು ಮೀಡಿಯಮ್ ಆಗಿ ಇದು ಮಾಡಿದ್ದೀನಿ. ಇದನ್ನು ನೀಟಾಗಿ ರೌಂಡಾಗಿ ಮಾಡ್ಕೊಂಡು ನಾವು ಹಂಚ್ ಮೇಲೆ ಹಾಕಬೇಕು. ಏನೂ ಕಿತ್ತೋಗೋದಿಲ್ಲ, ನಿಧಾನಕ್ಕೆ ಹಾಕಿ ಹದವಾಗಿ ಸ್ವಲ್ಪ ಕಮ್ಮಿ ಫ್ಲೇಮ್ ಇಟ್ಕೊಳ್ಳಿ. ಆಯಿಲ್ ಆಲ್ರೆಡಿ ಇರುತ್ತೆ, ಸೊ ಜಸ್ಟ್ ಒಂದು ಸ್ವಲ್ಪ ಹಾಕಿದ್ದೀನಿ. ಬೇಳೆ ಒಬ್ಬಟ್ಟಿಗೂ ಅಷ್ಟೇ ನಮ್ಮ ಕೈ ಒಂದು ಮುಷ್ಟಿ ಆಗುವಷ್ಟು ಹೂರ್ಣ ತೊಗೊಂಡಿದ್ದೀನಿ ನಾನು. ನಾನು ಆರ್ಗ್ಯಾನಿಕ್ ಬೆಣ್ಣೆ ಯೂ ಬೆಲ್ಲ ಯೂಸ್ ಮಾಡಿದ್ದೀನಿ, ಅದರಿಂದ ಸ್ವಲ್ಪ ಕಲರ್ ಸ್ವಲ್ಪ ಡಾರ್ಕ್ ಕಲರ್ ಬಂದಿದೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು, ಪ್ರತಿಯೊಬ್ಬರು ನಮ್ಮ ಮನೆಯಲ್ಲಿ ಇಷ್ಟಪಟ್ಟು ತಿಂದರು. ಒಬ್ಬಟ್ಟಿಗಂತೂ ತುಂಬ ಬೇಳೆ ಒಬ್ಬಟ್ಟು ತುಂಬ ಚೆನ್ನಾಗಿ ಸ್ವೀಟೆಲ್ಲ ಕರೆಕ್ಟಾಗಿ ಹದವಾಗಿತ್ತು. ಬೇಳೆಗೆ ನಾನು ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿ, ಒಂಚೂರು ತೆಂಗಿನಕಾಯಿ ಹಾಕಿ ಹದವಾಗಿ ಅದನ್ನು ಅದು ಆ್ಯಕ್ಚುಲಿ ನಾನೆಲ್ಲ ಶೇರ್ ಮಾಡಿದರೆ ತುಂಬ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಮಾತ್ರ ಶೇರ್ ಮಾಡಿದ್ದೀನಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ಬೇರೆ ಬೇರೆ ಡಿಶಸ್ನ ನಾನು ಇದು ಮಾಡ್ತೀನಿ. ನಾನು ಹೊಸ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಈ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಹೊಸ ಎಂಕರೇಜ್ಮೆಂಟ್ ಸಿಗುತ್ತೆ, ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಮನೇಲಿ ಇವಾಗ ಯುಗಾದಿ ಹಬ್ಬದ ವಿಶೇಷ ಹಬ್ಬದ ಅಡುಗೆ ರೆಡಿಯಾಗಿದೆ. ನಾನು ಕೋಸಂಬರಿ ಮಾಡಿದ್ದೆ, ಹೆಸರುಬೇಳೆ ಕೋಸಂಬರಿ, ತಾಳು ಗೊಜ್ಜು ಮಾಡಿದ್ದೆ, ಕಡಲೆಬೇಳೆ ತಾಳು ಹಾಕಿ ಗೊಜ್ಜು ಮಾಡಿದ್ದೆ. ಮತ್ತು ಇದು ಆಲೂಗಡ್ಡೆ ಸ್ಟಫಿಂಗ್ ಮಾಡಿದ್ದೀನಿ. ಅದು ಸ್ವಲ್ಪ ಚಿತ್ರಾನ್ನಕ್ಕೆ ಕಾಂಬಿನೇಷನ್ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಯುಗಾದಿ ಹಬ್ಬದ ತಿಂದರೆ ಏನೋ ಒಂಥರ ಖುಷಿ, ಸಂತೋಷ, ಮನೆಯವರೆಲ್ಲ ಕಂಪ್ಲೀಟ್ ಅನಿಸುತ್ತೆ. ಎಲ್ಲ ಪ್ರತಿಯೊಬ್ಬರು ತಿಂದು ಹಬ್ಬದ ಊಟ ತಿಂದಾಗ ಏನೋ ಒಂಥರ ಸಂತೋಷ, ಬೂಸ್ಟ್, ಎನರ್ಜಿ ಬೂಸ್ಟ್ ಆಗುತ್ತೆ ಅಂತ. ನಿಮಗೂ ಇದೇ ರೀತಿ ಸಂತೋಷ ಸಿಕ್ತು ಅಂದರೆ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಒಬ್ಬಟ್ಟಿನ ಸಾರು ಮತ್ತು ವೈಟ್ ರೈಸು ಮತ್ತು ಬೇಳೆ ಒಬ್ಬಟ್ಟು ರೆಡಿ ಮಾಡಿದ್ದೆ, ಅದನ್ನು ಇಟ್ಟಿದ್ದೀನಿ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಅದು ಸ್ಮೆಲ್ ಕಲ್ದೋಗ್ಬಿಡ್ತಾರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್. ನೀವು ಇದೇ ರೀತಿ ಟ್ರೈ ಮಾಡಿ, ಶೇರ್ ಮಾಡಿ. Thank you so much. Have a nice day.